ಹೊಂಟೈತಲ್ಲ ಅನ್ಕೊಂಡಿದೆ ಆ ಈ ನಮನೆ ತೇಕಾಗತಿದೆ ಯಾವದರ ಬೇದಿನೆ ಬ್ಯಾನ್ ಅತ್ತಿ ಬತ್ತೇನು ಹೇಯ್ಯಪ್ಪ ಅಪ್ಪ ಅದು ಅದು ಆ ಅಯ್ಯ ಅವರು ಬರ್ತರ ಅಂತ ಹೋಗಲಿ ಬಿಡಿ ರಪ್ಪ ಇದಕ್ಕೆ ತರಸ್ತ ಹೋಗತಿನಿ ಹೇಯ್ಯ ಇದೊಂದು ಬಂತಲ್ರಿಪ್ಪ ಅಂತಿನಿ ಇದ್ಯಾಕೆ ಬಂತು ನಾ ಅನ್ಕೊಂಡೆ ಅಲವಾ ಬರ್ಗಟ್ ನಾಯಿ ಓಡಿ ಬಂದೈತಿ ಅಂತ ನನಗೆ ಸಂಶಯ ಬಂತು ಅಲ್ಲೇ ಚಮ್ಮ ಅಲ್ಲ ಆ ಸರಿಯಾಗಿ ಚಡ್ಡಿ ಹಾಕೋಕ್ ಬರಲ್ಲ ಮಗನ ಎಲ್ಲಾರ್ದಾಗು ನಾನು ಒಂದು ಅಕ್ಕಿ ಕಾಳ ಇರ್ಲಿನಿ ಐತಿ ಅಲ್ರಿ ಯಜಮಾನ್ರ ಇಂದ ನಾಳೆ ಬಿದ್ದ ಹೋಗು ಮರ ನೀವು ನಿಮ್ ಅಪ್ಪ ಗೋರ್ಯಕ್ ಕಾಲಿಡಾಕ ಬಂದಿರಾ ನೀವು ಹೊಸ ಚಿಗುರು ಬಳ್ಳಿ ವಿಷಯ ನಿಮಗೆ ಯಾಕ್ರಿ ತಮ್ಮ ಸರಿಯಾಗಿ ಹೇಳಿದ್ ಬಿಡೋ ತಮ್ಮ ಹೌದೇ ಎಲ್ಲಿಂದ ಬಂದಿನಿ ಏನು ಅವನು ಐದಿಸಂದ್ರೆ ಯಾವಾಗ ರನ್ನ ಮೊಹು ಓಡಿ ಬಂದು ಸಂಶೆ ಬಂತು ನೀ ಬೆನ್ ಹಾಟ್ಟಿ ಬಂದಿದೆ ಅಂತ ಹೇಳಿ ಏಪ್ಪ ಇವನೇ ನಿ ಸಣ್ಣ ಕೂಸು ಅಂತ ತಿಳ್ಕೊಂಡೆನ ಬಸವಣ್ಣ ಬಿಟ್ಟು ಗೂಳಿ ಮಗ ಇವ ಗೂಳಿ ಹೋಗಲಿ ಬಿಡ ಅಪ್ಪ ನನಗ ಇವನಿಗೆ ಕೊಟ್ಟು ಮದುವಿ ಮಾಡು ಏ ನವರ ಮುಚ್ಚು ಬಾ ಏ ಇನಾ ಹೊತ್ತು ಹೊಂಟಾತಿ ಬರೆ ಮುಚ್ಚಬನನ ಅಂತೀಯ ನೀ ಯಾಡ್ ಅಂತ ಅದೇ ತಪ್ಪಲಾತಿನಾಟ ಮಾಡಿ ಏನು ಇಲ್ಲ ವರಸದ ಯಾಡ್ ಅಂತಂದ್ರೆ ತಂಗಿ ತಡಿವೆ ನಿನಗರಿ ಎಷ್ಟು ವಯಸ್ಸಿಗೆ ಇನ್ನು ಮೂರ್ ಹತ್ ಮುಗ್ದವ ಅಲ್ಲ ಈಗಿನವ್ರು ನಲ್ವತ್ ವಯಸ್ಸಕ ನಡಾ ಹಿಡ್ಕೊಂಡು ಜಲ ಸುರ್ಸೋತ ಎಲ್ಲಪ್ಪ ಮಟಕ್ ಬರ್ತಾರ ಕೌದಿತ್ವಂದು ಅಲ್ಲ ನಿಮ್ ಅಪ್ಪಗ ಎಪ್ಪತ್ತ್ ವಯಸ್ಸಾದ್ರು ಇನ್ನು ಒಂದು ಮಮ್ಮಿ ತರ್ಬೇಕ ಮಾಡೀನಿ ಏನಾಯ್ತವಲ್ವಾ ಅಣ್ಣಿ ಡಬ್ಬಿ ಬರೋಬ್ಬರಿ ಹೇಳಿದ್ರಿ ನೋಡ್ರಿ ಯಾಕಂದ್ರ ನಿಮ್ಮ ನಿನ್ನ ನಿಮ್ಮ ಓಣ್ಯಾನ ಮುದುಕಿ ನಿಮ್ಮನ್ನ ನೋಡಿ ಮಣ್ಣು ತೂರಾಗತ್ತಿತ್ತು ಆಗತಿತ್ ನೋಡ್ರಿ ಅಲೋ ತಮ್ಮ ನೀ ಯಾಕ ಅಲ್ಲಿ ಮಸ್ಯಾಕೆ ಹೋಗಿದ್ವಿ ಮಗನಾ ಆಕೆ ಮಾಡಿ ತೂರ್ತಾಳೆ ಯಾಕಂದ್ರೆ ಆಕೆ ಹೊಟ್ಟಿಕಿತು ಭಾಳ ಅದ ನಾ ಹಾಕಕ್ಕೆ ಹೋಗಿದ್ರಿ ಈಗ ನೀರು ಬಿಡಾಕ ಇಲ್ಲ ಇಲ್ಲ ಎಣ್ಣೆ ಎಣ್ಣೆ ಬಿಡಾಕ ಎಣ್ಣೆ ಹಾಕಕ್ಕೆ ನಾ ಹೋಗಿ ಹಾಕಕ್ಕೆ ಹೋಗಿದ್ದೆ ಅಂತ ಮುದುಕಿಗೆ ಎಣ್ಣೆ ಹಾಕಕ್ಕೆ ಹೋಗಿದೆ ನೀ ಮುದಿಯಪ್ಪ ಅದೆಲ್ಲ ಹೋಗ್ಲಿ ಬಿಡು ನೀನು ನನಗೆ ಮದುವೆ ಮಾಡ್ತೀಯೋ ಇಲ್ಲ ಅಷ್ಟೇ ಹೇಳಿ ಏ ಬರೋಬ್ಬರಿ ಹೇಳಿದ್ರು ನೋಡಿರಿ ಯಾಕಂದ್ರ ನಿಮ್ಮಂತ ವಯಸ್ಸಿಗೆ ಬಂದ ಹುಡುಗಿ ನಮ್ಮಂತ ಹರ್ಯಾದ ಹುಡುಗರು ಇರುವಾಗ ಏನ್ ವಿಚಾರ ಮಾಡಿ ಓ ಮಾವ ಲೇ ಮಾವ ಅನ್ಬೇಡ ನನ್ನ ಮಗಳ ಬಗ್ಗೆ ಕೇಳಕ್ಕ ನೀ ಯಾರು ಓ ಮಗನ ನಾನು ಮುಂಡ ಹಂಗೆ ಹಂಗೇನ್ ಮಗ ನೋಡ್ರಿ ಶೆಟ್ರ ಗಡಿಗೆ ತುಂಬಿದ ಹಾಲ ಒಯ್ದ ಮನೆಯಾಗ್ ಇಟ್ರಿ ಅಂದ್ರ ಹಿಂದಿನ ಬಾಗಿಲ್ಲೇ ಬಂದು ಯಾರೇ ಹಾಕಿ ಹೋದ್ರು ಅಂದ್ರೆ ಹೆಂಗ ಅಂತ ಹಾಲಿ ಹಾದಿಗತಿ ಲೇ ತಮ್ಮ ಅದಕ್ಕ ಹೊಸ ಮುಚ್ಚಳ ಹಾಕಿ ಬಂದೋಬಸ್ತ್ ಇಟ್ಟಿದಗನ ಹಂಗ ಬಿಟ್ಟಿದ ನೀ ಮುಚ್ಚಿದ ಮುಚ್ಚಳನ ಕಾವಿಗೆ ಎಲ್ಲರೂ ಕೊಟ್ಟು ಗಿಡದ ಮಾಡ ಏ ನೀನ್ ಇವನ್ ಮಗನಿಗೆ ಮದುವೆ ಮಾಡಕ ಈ ಮಗನ ಹತ್ತಿಲ್ಲ ಏನೈತಿ ಈ ಮಗ ನನ್ ಮುಂಡ ಹಂಗ ನೀ ಮಗ ಅಲ್ರಿ ಮಾಡ್ರಿ ಏನ್ ಐತಿ ಅಂತ ಕೇಳ್ತಿರಲ್ಲ ಇಂತದ್ದೆಲ್ಲಾ ಐತಿ ನಿಮ್ ಮಗಳಿ ಹತ್ತಕ್ಕೆ ಏನ್ ಐತ್ರಿ ಮಹಾರಾಷ್ಟ್ರ ಆಧಾರ್ ಕಾರ್ಡ್ ತೋರಿಸ್ ಮಹಾರಾಷ್ಟ್ರ ಆಧಾರ್ ಕಾರ್ಡ್ ಇಲ್ಲಿ ಕರ್ನಾಟಕದಾಗ ಅಲ್ಲೋ ಮಗನ ಮೂರ್ ಎಕರೆ ಹೊಲ ಐತಿ ಬಾಯಿ ಐತಿ ಏನೈತಿ ಹೇಳ ಅಲ್ಲೋ ಮಾವ ಇಂತ ದೊಡ್ಡ ಬಾವಿ ಮೂರ್ ಎಕರೆ ಹೊಲ ಇದ್ರ ನನ್ನಂತ ಪಂಪ್ ಸಟ್ ಬೇಕಲ್ಲ ಒಳಗಿನ ನೀರ್ ಎತ್ತಾಕ

ಮಾವ ಏನಾರ ಆಗಿದ್ದಾಲಿ ನಾಳೆ ನಿನ್ನ ಪಂಪ್ ಸಟ್ಟ ತಂದ್ರಸಿ ಸಟ್ಟ ಮಾಡ ಏ ನೀನ್ ಯಾಕೆ ಬಡ್ಕೊತಿ ಅದು ಜಂಗ್ ಹತ್ತಿದ ಹಳೇ ಹನಿ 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 ನೀರ್ ಹೋಗಿದ್ರೆ ಹೊಂದಿಯೇ ನಾವು ಬೇಡ ನಾ ಬ್ಯಾರೆ ಪಂಪ್ ಅಷ್ಟೇ ಬಾ ತಂಗಿ ನಮ್ಮ ಹಳೆ ಅಂದ್ ಹೊಸದ ತೊದಲ ಅಂದ್ರೆ ಏನ್ ತಿಳ್ಕೊಂಡಿ ರಾತ್ರಿ ಹಗಲ್ಲ ರೋನಾ ಮಾಡ್ಯನವ ಅಲ್ಲ ಮಾಲಾ ಇವ ಹಿಂದಕಿನ ಜಲಮದಾಗ ನಿಮ್ಮ ಅಪ್ಪ ಕಾಗಿ ಆಗಿ ಹುಟ್ಟಿದೇನು ಬೆನ್ ಹತ್ತದ ಬೇತಾಳತಾರ ಯಾವಾಗಲೂ ಬರ್ತಾರನೇ ಇರ್ತಾನ ಹೋಗ್ಲಿ ನಾವೇನೇ ಮಗನ ನಾ ಇಲ್ಲೇ ಇದ್ದೀನಿ ಹೋಲಾರ್ದೆ ಮಾತಾಡ್ತಿ ಕುಂಡ್ಯಾ ಛತ್ರಿ ಹೊಡಿ ಅಂತೇನು ಓದ್ ನೋಡ್ರಿ ನಮ್ ಬೆನ್ನಿಗೆ ಬಿದ್ದು ಬೇತಾಳ ಮಾಲಾ ಹ್ಯಾಂಗರ್ನು ಪಂಪ್ ಸರ್ಟ್ ಕುಂದರ್ಸ್ತೀನಿ ಬಾಯಿಗೆ ಹೊಡಿ ಒಂದ್ ಮಧ್ಯಾಹ್ನ بدل جو وري منكن سنگر باو